ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಹಿಂದೆ ಒಮ್ಮೆ ಕನ್ನಡ ಚಿತ್ರರಂಗದ ಒಬ್ಬ ಪರಿಚಾರಕ ಹಾಗೂ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಂಥ ಕಮಿಡಿಯನ್ ಗುಗ್ಗು ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಾವು ಪ್ರಸಾರ ಮಾಡಿದ್ವು. ಮುಂದೊಮ್ಮೆ ಅದನ್ನು ಮರುಪ್ರಸಾರ ಮಾಡಿದಾಗ ಆ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಈ ಕಲಾವಿದರ ಬಗ್ಗೆ ತಿಳಿಸಿಕೊಟ್ಟಿದ್ದು ಬಹಳ ಸಂತೋಷ, ಇವರನ್ನು ನಾನು ಗಡಿಬಿಡಿ ಗಂಡ ಚಿತ್ರದ ಸಂಗೀತ ವಿದ್ವಾನ್ ಪಾತ್ರದಲ್ಲಿ ತುಂಬ ಮೆಚ್ಕೊಂಡಿದ್ದೀನಿ ಅಂತ ಒಂದು ಕಮೆಂಟ್ ಹಾಕಿದ್ರು. ನಾವು ಅಲ್ಲೇ ಹೇಳಿದ್ವು, ಅವರು ಕಮಿಡಿಯನ್ ಗುಗ್ಗು ಅವರಲ್ಲ, ಆದರೆ ಕನ್ನಡ ಮೂಲದವರೇ ಆದಂಥ ತಾಯಿ ನಾಗೇಶ್ ಅವರು, ಅವರ ಬಗ್ಗೆ ಮುಂದೆ ಸಂಚಿಕೆಯನ್ನು ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ವು. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ತಾಯಿ ನಾಗೇಶ್ ಅವರನ್ನು ಕುರಿತಂತೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಚೇಯೂರು ಕೃಷ್ಣರಾವ್ ನಾಗೇಶ್ವರನ್, ಇದು ತಾಯಿ ನಾಗೇಶ್ ಅವರ ಪೂರ್ಣ ನಾಮಧೇಯ. ಹುಟ್ಟಿದ್ದು ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೇಳನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿ. ತಂದೆಯವರ ಹೆಸರು ಕೃಷ್ಣರಾವ್, ತಾಯಿ ರುಕ್ಮಿಣಿ ಅಮ್ಮಾಳ್. ಈ ತಂದೆ ತಾಯಿಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲದ ಕನ್ನಡಿಗರು. ಸಂಪ್ರದಾಯಸ್ಥ ಮಾಧ್ವ ಕುಟುಂಬದಲ್ಲಿ ನಾಗೇಶ್ ಅವರ ಜನನವಾಗುತ್ತೆ. ಅವರು ಜನಿಸಿದ್ದು ಅವತ್ತಿಗೆ ಕೊಯಮತ್ತೂರು ಜಿಲ್ಲೆಯಲ್ಲಿದ್ದಂಥ ಧಾರಾಪುರಂ ಎನ್ನುವ ಊರಿನಲ್ಲಿ, ಈಗ ಅದು ತಿರುಪೂರ್ ಜಿಲ್ಲೆಯಲ್ಲಿದೆ. ನಾಗೇಶ್ ಅವರು ಧಾರಾಪುರಂನಲ್ಲೇ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಅದಾದ ಮೇಲೆ ಅವತ್ತಿನ ಕಾಲದ ಎಲ್ಲ ಯುವಕರಂತೆ ಅವರೂ ಸಹ ತಮ್ಮ ಬದುಕಿಗಾಗಿ ಒಂದು ಕೆಲಸವನ್ನು ಆರಿಸ್ಕೊಂಡು ಮದ್ರಾಸಿಗೆ ಬರ್ತಾರೆ. ಅಲ್ಲಿ ರೈಲ್ವೆ ಇಲಾಖೆಯಲ್ಲಿ ಒಬ್ಬ ಕ್ಲರ್ಕ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಒಮ್ಮೆ ಆ ಒಂದು ರೈಲ್ವೆ ಇಲಾಖೆಯ ಕಲಾವಿದರೆಲ್ಲರೂ ಸೇರಿ ಅಭಿನಯಿಸಿದಂಥ ಕಂಬರಾಮಾಯಣ ನಾಟಕವನ್ನು ನೋಡ್ತಾರೆ. ಆ ನಾಟಕವನ್ನು ನೋಡಿದಾಗ ನಾಗೇಶ್ ಅವರಿಗೆ ಅನಿಸುತ್ತೆ, ನಾನು ಖಂಡಿತವಾಗಿಯೂ ನಾಟಕಗಳಲ್ಲಿ ಅಭಿನಯಿಸಬಹುದು, ಇದಕ್ಕಿಂತ ಚೆನ್ನಾಗಿ ನಾನು ಅಭಿನಯವನ್ನು ಮಾಡಬಹುದು ಅಂತ ಅನಿಸುತ್ತೆ. ಹಾಗನ್ಸಿದ್ದೇ ಅವರು ಆ ಕಲ್ಚರಲ್ ಅಸೋಸಿಯೇಷನ್ಗೆ ಹೋಗಿ ಮುಂದೆ ನಾಟಕದಲ್ಲಿ ತಮಗೂ ಒಂದು ಪಾತ್ರವನ್ನು ಕೊಡಬೇಕು ಅಂತ ಕೇಳ್ಕೊತಾರೆ. ಅಲ್ಲಿ ಅವರಿಗೆ ಸಿಕ್ಕಿದ್ದು ಹೊಟ್ಟೆ ನೋವಿನಿಂದ ಬಳಲುವ ಒಬ್ಬ ವ್ಯಕ್ತಿಯ ಪಾತ್ರ. ಆ ಪಾತ್ರವನ್ನು ನಾಗೇಶ್ ಅವರು ರಂಗದ ಮೇಲೆ ಅದೆಷ್ಟು ಅದ್ಭುತವಾಗಿ ಅಭಿನಯಿಸ್ತಾರೆ ಅಂದರೆ, ಅವತ್ತಿನ ನಾಟಕವನ್ನು ನೋಡೋದಕ್ಕೆ ಬಂದಿದ್ದಂಥ ಮುಖ್ಯ ಅತಿಥಿಗಳಾಗಿ ಬಂದಿದ್ದಂಥ ಎಂ ಜಿ ರಾಮಚಂದ್ರನ್ ಅವರು, ತಮಿಳು ಚಿತ್ರರಂಗದ ಒಬ್ಬ ಸೂಪರ್ ಸ್ಟಾರ್, ಅವರು ನಾಗೇಶ್ ಅವರ ಅಭಿನಯವನ್ನು ತಮ್ಮ ಭಾಷಣದಲ್ಲಿ ಮುಕ್ತ ಕಂಠದಿಂದ ಹೊಗಳ್ತಾರೆ.
ಇದಾದ ಮೇಲೆ ನಾಗೇಶ್ ಅವರಿಗೆ ಅನೇಕ ನಾಟಕಗಳಲ್ಲಿ ಪಾತ್ರಗಳು ಸಿಗ್ತಾ ಹೋಗುತ್ತೆ. ನೋಡಿ, ಸಿನಿಮಾ ಕ್ಷೇತ್ರ ಬಯಸುವಂಥ ರೂಪ, ಎತ್ತರ, ದೇಹದಾರ್ಢ್ಯ ಇದ್ಯಾವುದೂ ಇದ್ದಂಥವರು ನಾಗೇಶ್ ಅವರಲ್ಲ. ಅವರದ್ದು ಸಣಕಲು ದೇಹ, ಜೊತೆಗೆ ಸಿಡುಬಿನ ಕಳೆ ಉಳಿದಿರುವಂಥ ಒಂದು ಮುಖ, ಜೊತೆಗೆ ರೂಪವಂತರೂ ಅಲ್ಲ. ಅಂದರೆ ಹೊರರೂಪದ ಬಗ್ಗೆ ನಾನು ಮಾತಾಡ್ತಾ ಇರೋದು. ಆದರೆ ಅವರಲ್ಲಿ ಎಂಥ ಒಂದು ಅದ್ಭುತ ಪ್ರತಿಭೆ ಇತ್ತು ಅನ್ನೋದಕ್ಕೆ ಅವರು ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರೋದೇ ಸಾಕ್ಷಿ. ಈ ಚಿತ್ರ ಪ್ರಯಾಣ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. ಬಾಲಾಜಿ ಎನ್ನುವ ನಿರ್ಮಾಪಕರು ಮನಮುಳ್ಳ ಮರುಧಾರಂ ಎನ್ನುವ ಒಂದು ಚಿತ್ರದ ಪುಟ್ಟ ಪಾತ್ರಕ್ಕೆ ನಾಗೇಶ್ ಅವರನ್ನು ಆಯ್ಕೆ ಮಾಡ್ತಾರೆ. ನಾಗೇಶ್ ಅವರು ತಮ್ಮ ಚಿತ್ರ ಜೀವನದಲ್ಲಿ ವಹಿಸಿರುವ ಅನೇಕ ಪಾತ್ರಗಳು ಸಣ್ಣ ಪುಟ್ಟ ಪಾತ್ರಗಳೇ. ಆದರೆ ಅವರ ಪ್ರತಿಭೆ ಎಂಥದ್ದು ಅಂದರೆ, ಸಣ್ಣ ಪಾತ್ರದಲ್ಲಿ ಕೂಡ ಸ್ಕ್ರೀನನ್ನು ತಿಂದುಬಿಡ್ತಾನೆ, ಧೂಳೆಬ್ಬಿಸ್ಬಿಡ್ತಾನೆ ಅಂತ ನಾವು ಮಾತಾಡ್ತೀವಲ್ಲ, ಆ ರೀತಿಯಾಗಿ ಎದುರಿಗಿರುವ ಪಾತ್ರವನ್ನು ಮಸುಕಾಗಿಸುವಂತೆ ಅಭಿನಯಿಸಬಲ್ಲಂಥ ಒಂದು ಪ್ರಖರ ಪ್ರತಿಭೆ ಇದ್ದಂಥವರು. ಹೀಗೆ ಸಣ್ಣ ಪುಟ್ಟ ಪಾತ್ರಗಳಲ್ಲೇ ಅಭಿನಯಿಸ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸಿ ವಿ ಶ್ರೀಧರ್ ಅವರು ತೆರೆಗೆ ತಂದ ಒಂದು ಸುಂದರವಾದ ಚಿತ್ರ ನೆಂಜಿಲ್ವರು ಆಲಯಂ, ನಮ್ಮ ಕನ್ನಡದ ಕಲ್ಯಾಣ್ ಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದ್ದಂಥ ಚಿತ್ರ. ಆ ಚಿತ್ರದಲ್ಲಿ ಒಬ್ಬ ಆಸ್ಪತ್ರೆಯ ವಾರ್ಡ್ ಬಾಯ್ ಆಗಿ ನಾಗೇಶ್ ಅವರಿಗೆ ಪಾತ್ರವನ್ನು ಕೊಡ್ತಾರೆ. ಆ ಪಾತ್ರದಿಂದ ತಮಿಳುನಾಡಿನಲ್ಲಿ ನಾಗೇಶ್ ಅವರು ಪ್ರಸಿದ್ಧರಾಗ್ತಾರೆ. ವಾಸ್ತವವಾಗಿ ಈ ವಾರ್ಡ್ ಬಾಯ್ ಪಾತ್ರವನ್ನು ಬೇರೊಬ್ಬರು ಅಭಿನಯಿಸಬೇಕಾಗಿರುತ್ತೆ. ಆದರೆ ಅವರು ಸೆಟ್ಟಿಗೆ ತಡವಾಗಿ ಬಂದಿದ್ದರಿಂದ ಶ್ರೀಧರ್ ಅವರು ಈ ಪಾತ್ರವನ್ನು ನಾಗೇಶ್ ಅವರಿಗೆ ಕೊಟ್ಟು ಆಗಿನ ಕಾಲಕ್ಕೆ ಐನೂರು ರೂಪಾಯಿಗಳ ಮುಂಗಡ ಹಣವನ್ನು ಕೂಡ ಕೊಡ್ತಾರೆ. ಅವತ್ತಿಗೆ ಐನೂರು ರೂಪಾಯಿ ಅಂದರೆ ಬಹಳ ದೊಡ್ಡ ಒಂದು ಮೊತ್ತ. ಮುಂದೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ನಾಗೇಶ್ ಅವರಿಗೆ ಒಂದು ದೊಡ್ಡ ಬ್ರೇಕ್ ಸಿಗುತ್ತೆ. ಅದು ಕೃಷ್ಣನ್ ಪಂಜು ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದಂಥ ಸರ್ವರ್ ಸುಂದರಂ, ತಮಿಳುನಾಡಿನಾದ್ಯಂತ ಯಶಸ್ವಿಯಾಗಿದ್ದಂಥ ಒಂದು ನಾಟಕ. ಕೆ ಬಾಲಚಂದರ್ ಅವರು ರಂಗದ ಮೇಲೆ ತಂದಿದ್ದಂಥ ನಾಟಕ. ಆ ಒಂದು ನಾಟಕವನ್ನು ಸಿನಿಮಾ ಮಾಧ್ಯಮಕ್ಕೆ ಅಳವಡಿಸಿದಾಗ ಅಲ್ಲಿ ಸರ್ವರ್ ಸುಂದರಂ ಆಗಿ ನಾಗೇಶ್ ಅವರು ಕಾಣಿಸ್ಕೊಳ್ತಾರೆ. ಈ ಒಂದು ಚಿತ್ರಕ್ಕೆ ಕಥೆಯನ್ನು ಹಾಗೂ ಸಂಭಾಷಣೆಯನ್ನು ಕೆ ಬಾಲಚಂದರ್ ಅವರೇ ಬರೀತಾರೆ. ಅಲ್ಲಿಂದ ನಾಗೇಶ್ ಹಾಗೂ ಬಾಲಚಂದರ್ ಅವರ ಅನುಬಂಧ ಬೆಳೀತಾ ಹೋಗುತ್ತೆ. ಈ ಸರ್ವರ್ ಸುಂದರಂ ಚಿತ್ರ ಎಷ್ಟೊಂದು ಯಶಸ್ವಿ ಆಯಿತು ಅಂದರೆ, ಮುಂದೆ ಹಿಂದಿಯಲ್ಲಿ ಮೇ ಸುಂದರ್ ಹೂ ಎನ್ನುವ ಹೆಸರಿನಲ್ಲಿ ಮೆಹಮೂದ್ ಅವರು ಆ ಪಾತ್ರದಲ್ಲಿ ಅಭಿನಯಿಸಿ ಆ ಚಿತ್ರ ಕೂಡ ಯಶಸ್ವಿಯಾಗುತ್ತೆ. ಕನ್ನಡದಲ್ಲಿ ನಮ್ಮ ಜಗ್ಗೇಶ್ ಅವರು ಸರ್ವರ್ ಸೋಮಣ್ಣ ಎನ್ನುವ ಹೆಸರಿನಲ್ಲಿ ಸ್ವಲ್ಪ ವರ್ಷಗಳ ನಂತರ ಈ ಚಿತ್ರವನ್ನು ರೀಮೇಕ್ ಮಾಡ್ತಾರೆ. ತಾಯಿ ನಾಗೇಶ್ ಅವರ ಯಶಸ್ವಿ ಚಿತ್ರಗಳನ್ನು ಭಾರತದ ಬೇರೆ ಬೇರೆ ಭಾಷೆಯ ಚಿತ್ರರಂಗದವರು ರೀಮೇಕ್ ಮಾಡುವಂಥ ಪರಿಪಾಠ ಅವತ್ತಿನಿಂದಲೇ ಆರಂಭ ಆಗಿತ್ತು. ಅದೇ ವರ್ಷ ಸಿ ವಿ ಶ್ರೀಧರ್ ಅವರು ಮತ್ತೊಮ್ಮೆ ತಾಯ್ ನಾಗೇಶ್ ಅವರಿಗೆ ಒಂದು ದೊಡ್ಡ ಬ್ರೇಕನ್ನು ಕೊಡ್ತಾರೆ. ಅದು ಕಾದಲಿಕ್ಕ ನೇರಮಿಲ್ಲೈ ಚಿತ್ರದ ಚೆಲ್ಲಪ್ಪನ ಪಾತ್ರ, ಸಿನಿಮಾ ಹುಚ್ಚಿನ ಒಬ್ಬ ಯುವಕನ ಪಾತ್ರ. ಆ ಚಿತ್ರದಲ್ಲಿ ಬಾಲಯ್ಯನವರಿಗೆ ಒಂದು ಸಿನಿಮಾದ ಕಥೆಯನ್ನು ಹೇಳುವ ಯುವಕನಾಗಿ ನಾಗೇಶ್ ಅವರು ಚಿತ್ರರಸಿಕರ ಮನವನ್ನು ಗೆಲ್ತಾರೆ. ಈ ಚಿತ್ರ ಕೂಡ ಮುಂದೆ ಪ್ರೀತಿ ಮಾಡು ತಮಾಷೆ ನೋಡು ಎನ್ನುವ ಹೆಸರಿನಲ್ಲಿ ಕನ್ನಡಕ್ಕೆ, ಪ್ರೇಮಿಂಚಿ ಚೂಡು ಎನ್ನುವ ಹೆಸರಿನಲ್ಲಿ ತೆಲುಗಿಗೆ, ಪ್ಯಾರ್ ಕಿಯೇ ಜಾ ಎನ್ನುವ ಹೆಸರಿನಲ್ಲಿ ಹಿಂದಿಗೆ ಹಾಗೂ ಧಮ್ ಧಡಾಕ ಎನ್ನುವ ಹೆಸರಿನಲ್ಲಿ ಮರಾಠಿಗೆ ರೀಮೇಕ್ ಆಗುತ್ತೆ. ಈ ಚಿತ್ರದಲ್ಲಿ ಬಾಲಯ್ಯನವರನ್ನು ಕೂರಿಸ್ಕೊಂಡು ಚಿತ್ರದ ಕಥೆಯನ್ನು ವಿವರಿಸುವ ಒಬ್ಬ ನಿರ್ದೇಶಕನ ಪಾತ್ರದಲ್ಲಿ ನಾಗೇಶ್ ಅವರು ಕಾಣಿಸ್ಕೊಳ್ತಾರೆ. ಆ ದೃಶ್ಯ ಅದೆಷ್ಟು ಯಶಸ್ವಿಯಾಗುತ್ತೆ ಅಂದರೆ, ಹಿಂದಿಯ ಪ್ಯಾರ್ ಕಿಯೇ ಜಾ ಚಿತ್ರದಲ್ಲಿ ಈ ಒಂದು ದೃಶ್ಯವನ್ನು ಮೆಹಮೂದ್ ಹಾಗೂ ಓಂ ಪ್ರಕಾಶ್ ಅವರು ನಿರ್ವಹಣೆ ಮಾಡಿದ್ದಾರೆ. ಆ ಒಂದು ಸನ್ನಿವೇಶದ ಜನಪ್ರಿಯತೆ ಎಷ್ಟಿತ್ತು ಅಂದರೆ, ಮುಂದೊಂದು ದಿನ ಶಮ್ಮಿ ಕಪೂರ್ ಹಾಗೂ ಬಬಿತಾ ನಾಯಕ ನಾಯಕಿಯರಾಗಿ ಅಭಿನಯಿಸಿದ ತುಮ್ಸೆ ಅಚ್ಚಾ ಕೌನ್ ಹೈ ಆ ಒಂದು ಚಿತ್ರದಲ್ಲಿ ಮೆಹಮೂದ್ ಅವರು ಒಬ್ಬ ಸರ್ವರ್ ಪಾತ್ರವನ್ನು ಮಾಡ್ತಾರೆ. ಅಲ್ಲಿ ಕೂಡ ಓಂ ಪ್ರಕಾಶ್ ಅವರು ಇರ್ತಾರೆ. ಈ ಒಂದು ಚಿತ್ರದ ಸನ್ನಿವೇಶವನ್ನು ಎಷ್ಟೋ ವರ್ಷಗಳ ನಂತರ ಆ ಚಿತ್ರದಲ್ಲಿ ಮತ್ತೊಮ್ಮೆ ಮರುಬಳಕೆ ಮಾಡ್ಕೋತಾರೆ. ನಾನಾಗಲೇ ನಾಗೇಶ್ ಅವರ ಬಾಹ್ಯ ರೂಪದ ಬಗ್ಗೆ ಹೇಳಿದ್ದೆ. ಒಬ್ಬ ಹಾಸ್ಯ ನಟನಿಗೆ ಏನೆಲ್ಲ ಬಾಡಿ ಲ್ಯಾಂಗ್ವೇಜ್ ಬೇಕೋ ಅದೆಲ್ಲವೂ ನಾಗೇಶ್ ಅವರಲ್ಲಿತ್ತು. ಜೊತೆಗೆ ಅವರ ನೃತ್ಯ ಪ್ರತಿಭೆ, ಒಂದು ರೀತಿಯ ಟ್ವಿಸ್ಟ್ ಮಾಡ್ತಾರೆ ಅವರು. ಅದು ಅವತ್ತಿನ ಕಾಲಕ್ಕೆ ಚಿತ್ರರಸಿಕರನ್ನು ಹುಚ್ಚೆಬ್ಬಿಸಿದಂಥ ಒಂದು ನೃತ್ಯ ಪ್ರಕಾರ. ಹಾಗಾಗಿ ಅವರನ್ನು ಹಾಲಿವುಡ್ನಲ್ಲಿ ಹೆಸರು ಮಾಡಿದಂಥ ಜೆರ್ರಿ ಲೂಯಿಸ್ ಎನ್ನುವ ಒಬ್ಬ ಕಲಾವಿದರಿದ್ದಾರೆ. ಇವರನ್ನು ತಮಿಳು ಚಿತ್ರರಂಗದ ಜೆರ್ರಿ ಲೂಯಿಸ್ ಅಂತ ಕರಿತಾ ಇದ್ರು. ಹಾಗಂತ ನಾಗೇಶ್ ಅವರು ಬರೀ ಹಾಸ್ಯ ಪಾತ್ರಗಳನ್ನೇ ಮಾಡ್ತಾ ಇದ್ರು ಅಂತಲ್ಲ, ಸ್ವಲ್ಪ ಖಳನಾಯಕನ ಛಾಯೆ ಇರುವಂಥ ಹಾಸ್ಯ ಕಲಾವಿದನ ಪಾತ್ರ, ಜೊತೆಗೆ ಪ್ರೇಕ್ಷಕರ ಕರುಣೆಯನ್ನು ಗಿಟ್ಟಿಸುವಂಥ ಪೋಷಕ ಪಾತ್ರ, ಇಂಥ ಎಲ್ಲ ಪಾತ್ರಗಳಲ್ಲೂ ಸೈ ಎನಿಸಿಕೊಂಡಿದ್ದರು. ಅವತ್ತಿನ ಕಾಲಕ್ಕೆ ಎಂ ಜಿ ಆರ್ ಹಾಗೂ ಶಿವಾಜಿ ಗಣೇಶನ್ ಅವರ ಅಭಿಮಾನಿಗಳ ಮಧ್ಯೆ ಒಂದು ಪೈಪೋಟಿ ಇತ್ತು, ಎರಡು ಬಣಗಳಾಗಿತ್ತು. ಆ ಒಂದು ಪೈಪೋಟಿಯನ್ನು ಚಿತ್ರ ನಿರ್ಮಾಪಕರು, ನಿರ್ದೇಶಕರು ಚೆನ್ನಾಗಿಯೇ ಬಳಸ್ಕೊಂಡು ತಮ್ಮ ಬೇಳೆಯನ್ನು ಬೇಯಿಸ್ಕೋತಾ ಇದ್ರು. ಆದರೆ ಈ ಇಬ್ಬರೂ ನಾಯಕರ ಚಿತ್ರಗಳಲ್ಲಿ ನಾಗೇಶ್ ಅವರು ಅನಿವಾರ್ಯವಾಗಿದ್ದರು. ಇವರಷ್ಟೇ ಅಲ್ಲದೆ ಮುಂದಿನ ತಲೆಮಾರಿನ ರಜನಿ ಹಾಗೂ ಕಮಲ್ ಅವರ ಕಾಲದಲ್ಲಿ ಕೂಡ ಬೇಡಿಕೆಯ ನಟನಾಗಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಅದರ ನಂತರದ ತಲೆಮಾರು ಅಜಿತ್ ಹಾಗೂ ವಿಜಯ್ ಅವರ ಕಾಲದಲ್ಲಿ ಕೂಡ ನಾಗೇಶ್ ಅವರು ಒಬ್ಬ ಬೇಡಿಕೆಯ ಕಲಾವಿದರಾಗಿದ್ದರು. ನಾಗೇಶ್ ಅವರ ಕಾಮಿಡಿ ಟೈಮಿಂಗ್ ಬಹಳ ಅದ್ಭುತವಾಗಿತ್ತು. ಅದರಲ್ಲಿಯೂ ಒಂದೇ ವಾಕ್ಯದಲ್ಲಿ ಅವರು ಕೊಡ್ತಾ ಇದ್ದಂಥ ಒಂದು ಪಂಚ್ ಇದೆಯಲ್ಲ, ಅದು ಚಿತ್ರರಸಿಕರನ್ನು ನಕ್ಕು ನಗಿಸುವಲ್ಲಿ ಯಶಸ್ವಿಯಾಗಿತ್ತು. ನೆಂಜಿಲ್ವರು ಆಲಯಂ ಚಿತ್ರದಲ್ಲಿ ಆಸ್ಪತ್ರೆಗೆ ಒಬ್ಬ ರೋಗಿ ಬರ್ತಾನೆ. ಆತ ಬಂದು ತನ್ನ ಕಷ್ಟವನ್ನು ಹೇಳ್ಕೊತಾನೆ. ಅಯ್ಯೋ, ನನ್ನ ತೊಂದರೆಗೆ ನಾನು ಎಂಥೆಂಥ ಡಾಕ್ಟ್ರುಗಳನ್ನು ಹೋಗಿ ನೋಡಿದೆ ಗೊತ್ತಾ, ಎಷ್ಟೋ ಜನ ಡಾಕ್ಟ್ರನ್ನ ನೋಡ್ಬಿಟ್ಟೆ, ನಾನು ನೋಡದೇ ಇರೋ ಡಾಕ್ಟ್ರೇ ಇಲ್ಲ ಅಂತ ಹೇಳ್ತಾನೆ. ಆಗ ನಾಗೇಶ್ ಅವರು ಒಂದೇ ಸಾಲಿನಲ್ಲಿ ಉತ್ತರವನ್ನು ಕೊಡ್ತಾರೆ, ನೀನೇನೋ ಡಾಕ್ಟ್ರ್ ನೋಡಿದೆ ಸರಿನಪ್ಪ, ಆದರೆ ಡಾಕ್ಟ್ರ್ ನಿನ್ನನ್ನು ನೋಡಿದ್ರಾ ಅಂತ. ಈ ರೀತಿಯ ಪಂಚ್ಗಳಿಂದ ನಾಗೇಶ್ ಅವರು ಜನಪ್ರಿಯರಾಗಿದ್ದರು. ತಿಲ್ಲಾನ ಮೋಹನಾಂಬಾಳ್ ಚಿತ್ರದಲ್ಲಿ ಅವರದ್ದು ಒಂದು ಸ್ವಲ್ಪ ಖಳನಾಯಕನ ಛಾಯೆ ಇರುವಂಥ ಒಂದು ಹಾಸ್ಯ ಪಾತ್ರ, ಅದನ್ನು ಅದ್ಭುತವಾಗಿ ನಿರ್ವಹಣೆ ಮಾಡ್ತಾರೆ. ಇನ್ನು ತಿರುವಿಳೆಯಾಡಲ್ ಚಿತ್ರದಲ್ಲಿ ಅವರು ಅಭಿನಯಿಸಿದಂಥ ಒಬ್ಬ ಮಹತ್ವಾಕಾಂಕ್ಷೆಯ ಕವಿಯ ಪಾತ್ರ, ಒಂದು ದೃಶ್ಯದಲ್ಲಿ ಅವರು ಹಾಗೂ ಶಿವನೇ ಮಾನವ ರೂಪ ತಾಳಿ ಭೂಮಿಗೆ ಬಂದಿದ್ದಂಥ ಶಿವಾಜಿ ಗಣೇಶನ್ ಅವರ ಪಾತ್ರ, ಈ ಎರಡು ಪಾತ್ರಗಳ ನಡುವೆ ನಡೆಯುವಂಥ ಒಂದು ಸಂಭಾಷಣೆಯ ದೃಶ್ಯದಲ್ಲಿ ನಿಜವಾಗಿಯೂ ಶಿವಾಜಿ ಗಣೇಶನ್ ಅವರನ್ನೇ ಹಿಂದಿಕ್ಕುವ ರೀತಿಯಲ್ಲಿ ನಾಗೇಶ್ ಅವರು ತಮ್ಮ ಅಭಿನಯ ಸಾಮರ್ಥ್ಯವನ್ನು ತೋರ್ಪಡಿಸ್ತಾರೆ. ಆ ಒಂದು ದೃಶ್ಯ ಶಿವಾಜಿ ಗಣೇಶನ್ ಅವರಿಗೆ ಎಷ್ಟು ಮೆಚ್ಚುಗೆ ಆಗುತ್ತೆ ಅಂದರೆ, ಯಾವುದೇ ಒಂದು ಕತ್ತರಿ ಪ್ರಯೋಗವನ್ನು ಮಾಡದೆ ಅಲ್ಲಿ ತಮ್ಮ ಸಹ ಕಲಾವಿದನೇ ಮೇಲುಗೈ ಸಾಧಿಸಿದ್ರೂ ಸಹ ಆ ದೃಶ್ಯ ಚಿತ್ರದಲ್ಲಿ ಇರಬೇಕು ಅಂತ ಹೇಳ್ತಾರೆ. ಇವತ್ತಿಗೂ ಆ ಚಿತ್ರವನ್ನು ನೀವು ಯೂಟ್ಯೂಬ್ನಲ್ಲಿ ನೋಡಬಹುದು. ಇನ್ನು ಸರ್ವರ್ ಸುಂದರಂ ಚಿತ್ರದಿಂದ ಆರಂಭವಾದಂಥ ಕೆ ಬಾಲಚಂದರ್ ಹಾಗೂ ನಾಗೇಶ್ ಅವರ ಒಡನಾಟ ಅನೇಕ ಚಿತ್ರಗಳಲ್ಲಿ ಮುಂದುವರಿಯುತ್ತೆ. rajnikanth ಅವರನ್ನು ತಮಿಳು ಬೆಳ್ಳಿ ತೆರೆಗೆ ಪರಿಚಯಿಸಿದಂಥ ಚಿತ್ರ ಅಪೂರ್ವ ರಾಗಂಗಳ್. ಆ ಚಿತ್ರದಲ್ಲಿ ನಾಯಕರು kamalhaasan. ಅಲ್ಲಿ ಒಂದು ಅದ್ಭುತ ಪಾತ್ರವನ್ನು ನಾಗೇಶ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅದೊಂದು ಕುಡುಕನ ಪಾತ್ರ. ಒಂದು ಕ್ವಾರ್ಟರ್ ಬಾಟ್ಲನ್ನು ಕೈಯಲ್ಲಿ ಹಿಡ್ಕೊಂಡು ತನ್ನ ನೆರಳನ್ನೇ ಮತ್ತೊಬ್ಬ ವ್ಯಕ್ತಿ ಅಂತ ಭಾವಿಸಿ ಅದನ್ನು ಕುಡಿಯೋ ಮುನ್ನ ಚಿಯರ್ಸ್ ಹೇಳು ಚಿಯರ್ಸ್ ಹೇಳು ಅಂತ ಹೋಗಿ ಕೊನೆಗೆ ಆ ಗೋಡೆಗೆ ಬಾಟ್ಲನ್ನು ಒಡೆಯುವಂಥ ಒಂದು ದೃಶ್ಯ. ನಾಗೇಶ್ ಅವರು ಕುಡುಕನ ಪಾತ್ರವನ್ನು ತೆರೆಯ ಮೇಲೆ ತುಂಬ ಅದ್ಭುತವಾಗಿ ನಿರ್ವಹಣೆ ಮಾಡ್ತಾಯಿದ್ರು. ಆದರೆ ದುರಂತ ಅಂದರೆ ನಿಜ ಜೀವನದಲ್ಲಿ ಕೂಡ ಅವರು ತುಂಬ ಮದ್ಯಪಾನ ವ್ಯಸನಿಯಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೂ ಈ ಒಂದು ಮದ್ಯಪಾನದ ದೆಸೆಯಿಂದಾಗಿ ಅವರ ಆರೋಗ್ಯ ತೀವ್ರವಾಗಿ ಹದಗೆಟ್ಟಿತ್ತು. ಆದರೆ ಸೂಕ್ತವಾದ ಚಿಕಿತ್ಸೆಯಿಂದಾಗಿ ಮತ್ತೆ ಫೀನಿಕ್ಸ್ನ ಹಾಗೆ ಎದ್ದು ಬಂದು ಚಿತ್ರಗಳಲ್ಲಿ ಅಭಿನಯಿಸ್ತಾ ಹೋದರು. ಕುಡಿತದ ಜೊತೆ ಜೊತೆಗೆ ಅವರೊಬ್ಬ ಚೈನ್ ಸ್ಮೋಕರ್ ಆಗಿದ್ದರು. ಈ ಎರಡೂ ಅಭ್ಯಾಸಗಳಿಂದಾಗಿ ಅವರ ಆರೋಗ್ಯ ಸಾಕಷ್ಟು ಹದಗೆಟ್ಟು ಆಗಾಗ ಅವರು ಹಾಸಿಗೆ ಹಿಡಿದು ಮಲಗಬೇಕಾಗ್ತಿತ್ತು. ಆದರೂ ಸಹ ಅವರಿಗಿದ್ದಂಥ ಬೇಡಿಕೆ ಹೇಗಿತ್ತು ಅಂದರೆ, ತಮಿಳಿನಲ್ಲಿ ಅವರು ಅಭಿನಯಿಸದೇ ಇರುವಂಥ ನಿರ್ದೇಶಕರೇ ಇಲ್ಲ ಅಥವಾ ಯಾವುದೇ ನಾಯಕರು ಇಲ್ಲ ಅಂತ ಹೇಳ್ಬೋದು. ಹಾಗೆ ತಮಿಳುನಾಡಿನ ಆ ಎರಡು ಮೂರು ತಲೆಮಾರಿನ ಎಲ್ಲ ನಿರ್ದೇಶಕ ಕಲಾವಿದರ ಜೊತೆಯಲ್ಲಿ ತಾಯಿ ನಾಗೇಶ್ ಅವರು ತೆರೆಯನ್ನು ಹಂಚಿಕೊಂಡಿರೋದುಂಟು. ತಾಯಿ ನಾಗೇಶ್ ಅವರ ಪ್ರತಿಭೆ ಯಾವ ಮಟ್ಟದ್ದು ಅನ್ಬೇಕಾದ್ರೆ ಕೆ ಬಾಲಚಂದರ್ ಅವರ ಒಂದು ಮಾತನ್ನು ಕೇಳಬೇಕು. ಕೆ ಬಾಲಚಂದರ್ ಅವರು ಕಮಲಹಾಸನ್ ಅವರಿಗೆ ಆಗಾಗ ಹೇಳ್ತಾ ಇರ್ತಾರೆ, ನಾಗೇಶ್ ಅವರಲ್ಲಿ ಇರುವಂಥ ಬರಹಗಾರ ನನ್ನೊಳಗಿದ್ದಾನೆ, ಅದೇ ರೀತಿಯಲ್ಲಿ ನನ್ನೊಳಗೆ ಅಡಗಿರುವ ಒಬ್ಬ ಕಲಾವಿದ ನಾಗೇಶ್ನಲ್ಲಿದ್ದಾನೆ, ನಮ್ಮಿಬ್ಬರದ್ದು ಒಂದು ರೀತಿಯ ಅವಿನಾಭಾವ ಸಂಬಂಧ ಅಂತ. ಕಮಲಹಾಸನ್ ಅವರಿಗೆ ಎಷ್ಟೋ ಚಿತ್ರಗಳಲ್ಲಿ ಕೆ ಬಾಲಚಂದರ್ ಅವರು ನಾಯಕನ ಪಾತ್ರವನ್ನು ಕೊಟ್ಟಿದ್ದಾರೆ. ಅವರೇ ಆ ಚಿತ್ರಗಳಿಗೆ ಬರವಣಿಗೆಯನ್ನು ಕೂಡ ಮಾಡ್ತಾಯಿದ್ರು. ಎಷ್ಟೋ ಸಂದರ್ಭಗಳಲ್ಲಿ ಕಮಲಹಾಸನ್ ಅವರು ಮತ್ತೊಂದು ಟೇಕನ್ನು ತೆಗೆದುಕೊಳ್ಳುವಾಗ ಬಾಲಚಂದರ್ ಅವರು, ಓಹೋ, ಈ ಡೈಲಾಗನ್ನು ನಾನು ನಾಗೇಶ್ನ ಮನಸ್ಸಲ್ಲಿ ಇಟ್ಕೊಂಡು ಬರೆದ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಿದ್ದುಂಟು. ಅಂದರೆ ಕೆ ಬಾಲಚಂದರ್ ಅವರ ಚಿತ್ರ ಜೀವನದ ಉದ್ದಕ್ಕೂ ಆ ನಾಗೇಶ್ ಅವರ ನೆನಪು ಅವರ ಮನಸ್ಸಿನಿಂದ ಮಾಸಲೇ ಇಲ್ಲ. ಅವರ ಚಿತ್ರಗಳೆಲ್ಲದರಲ್ಲೂ ನಾಗೇಶ್ ಅವರ ಒಂದು ಪ್ರಭಾವ ಇತ್ತು. ಕೆ ಬಾಲಚಂದರ್ ಅವರು ಒಂದು ಚಿತ್ರದ ಚಿತ್ರೀಕರಣವನ್ನು ನಡೆಸ್ತಾ ಇದ್ದಾಗ ಆ ಚಿತ್ರದಲ್ಲಿ ನಾಗೇಶ್ ಹಾಗೂ ರಜನಿಕಾಂತ್ ಇಬ್ಬರೂ ಇರ್ತಾರೆ. ಒಂದು ದೃಶ್ಯದಲ್ಲಿ ರಜನಿಕಾಂತ್ ಅವರು ಇರಲಿಲ್ಲ, ನಾಗೇಶ್ ಅವರ ಭಾಗದ ಚಿತ್ರೀಕರಣ ನಡಿಬೇಕಾಗ್ತಿತ್ತು. ಅಲ್ಲಿ ಔಟ್ಡೋರ್ನಲ್ಲಿ ಅದನ್ನು ಶೂಟ್ ಮಾಡ್ತಾ ಇರ್ತಾರೆ. ಅದಾಗಿ ಸ್ವಲ್ಪ ಹೊತ್ತಾದ ಮೇಲೆ ಬಾಲಚಂದರ್ ಅವರು ಬಂದು ರಜನಿಕಾಂತ್ ಅವರನ್ನು ಹುಡುಕ್ತಾರೆ. ರಜನಿಕಾಂತ್ ಅವರು ತಮ್ಮ ಭಾಗದ ಚಿತ್ರೀಕರಣ ಆಗೋಯ್ತು ಅಂತ ಹೇಳಿ ಹೋಗಿ ಸ್ವಲ್ಪ ಮದ್ಯವನ್ನು ಸೇವಿಸಿ ರೂಮ್ನಲ್ಲಿ ಕೂತಿರ್ತಾರೆ. ಯಾವಾಗ ಸಹಾಯಕರು ಬಂದು ಡೈರೆಕ್ಟರ್ ಕರೀತಿದ್ದಾರೆ ಅಂತ ಹೇಳ್ತಾರೋ ಆಗ ಬೇರೆ ದಾರಿ ಇಲ್ಲದೆ ಹೋಗಿ ಎದುರಿಗೆ ನಿಂತ್ಕೋತಾರೆ. ರಜನಿ ಕುಡ್ದಿರೋದು ಬಾಲಚಂದರ್ ಅವರಿಗೆ ಗೊತ್ತಾಗುತ್ತೆ. ತಕ್ಷಣ ಅವರ ಪಿತ್ತ ನೆತ್ತಿಗೆ ಇರುತ್ತೆ. ಅವರು ಒಂದೇ ಮಾತು ಹೇಳ್ತಾರೆ, ನಾನು ಪ್ಯಾಕಪ್ ಹೇಳಿದೆ, ನೀನು ಹೇಗೆ ರೂಮಿಗೆ ಹೋದೆ, ಜೊತೆಗೆ ಕುಡ್ಕೊಂಡು ಬೇರೆ ಬಂದಿದೀಯಾ, ಅಲ್ಲಿ ನೋಡು ತಾಯಿ ನಾಗೇಶ್ ಕೂತಿದ್ದಾರೆ, ಎಂಥ ಕಲಾವಿದರು, ನಾನು ಹೇಳೋವರೆಗೂ ಪ್ಯಾಕಪ್ ಅಂತ ಹೇಳೋವರೆಗೂ ಅವರು ಮೇಕಪ್ ತೆಗೆಯೋದಿಲ್ಲ, ಈ ಜಾಗವನ್ನು ಬಿಟ್ಟು ಹೋಗೋದಿಲ್ಲ, ಅಂಥವರಿಂದ ಕಲಿ ಅಂತ ರಜನಿಕಾಂತ್ ಅವರಿಗೆ ಬೈದ ಒಂದು ಪ್ರಸಂಗವನ್ನು ರಜನಿಕಾಂತ್ ಅವರೇ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ತಾಯಿ ನಾಗೇಶ್ ಅವರ ಬಗ್ಗೆ ಮಾತಾಡುವಾಗ ತೆರೆಯ ಮೇಲೆ ಅವರ ಜೊತೆಗೆ ಜೋಡಿಯಾಗಿ ಅಭಿನಯಿಸ್ತಾ ಇದ್ದಂಥ ಮನೋರಮಾ ಅವರನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ತಾಯಿ ನಾಗೇಶ್ ಹಾಗೂ ಮನೋರಮಾ ಜೋಡಿ ತಮಿಳು ಚಿತ್ರರಂಗದ ಒಂದು ಅದ್ಭುತವಾದ ಯಶಸ್ವಿ ಜೋಡಿಯಾಗಿ ಹೊರಹೊಮ್ಮಿತ್ತು. ಆದರೆ ಒಂದು ಹಂತದಲ್ಲಿ ಇವರಿಬ್ಬರ ಮಧ್ಯೆ ಒಂದು ಕಾರಣಕ್ಕೆ ಮನಸ್ತಾಪ ಬರುತ್ತೆ, ಅದು ಹಲವು ವರ್ಷಗಳ ಕಾಲ ಮುಂದುವರಿಯುತ್ತೆ. ಈ ಒಂದು ಭಿನ್ನಾಭಿಪ್ರಾಯ ಯಾಕೆ ಬಂತು, ಅದು ಮುಂದೆ ಹೇಗೆ ಪರಿಹಾರ ಆಯಿತು, ಇದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.